ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ಭವಿಷ್ಯ ನಿರ್ಧಾರ. ಇತ್ತ ಮೂಡಾಕೆ ಸತ್ತ ಚಾಮುಂಡಿ ಬೆಟ್ಟಕ್ಕೆ ಸಿದ್ದರಾಮಯ್ಯ ಪ್ರವಾಸ. ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಿರುವ ಸಿದ್ದು. ಬಿಜೆಪಿ ವಿರುದ್ಧ ಕೈ ಕೋವಿಡ್ ಸ್ಕ್ಯಾಮ್ ಅಸ್ತ್ರ. ಸಿದ್ದರಾಮಯ್ಯ ಕೈ ಸೇರಿದ ತನಿಖಾ ಆಯೋಗದ ವರದಿ. ಅವ್ಯವಹಾರ ಬಗ್ಗೆ ಇದೆ ಇಂಚಿಂಚೂ ಮಾಹಿತಿ. ಬಾಗಲಕೋಟೆ ಪುರಸಭೆ ಚುನಾವಣೆಯಲ್ಲಿ ಝಳಪಿಸಿದ ಲಾಂಗು ಮಚ್ಚು. ಸಿದ್ದು ಶಾಸಕರಾಗಿದ್ದ ಕ್ಷೇತ್ರದಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಸಂಚು. ಸಿಎಂ ಆಪ್ತ ಬದಾಮಿ ಶಾಸಕರ ನಡುವೆ ಮುಸುಕಿನ ಗುದ್ದಾಟ. ಬಿಷ್ಣೋಯಿ ಸಮುದಾಯದ ಉತ್ಸವದ ಹಿನ್ನೆಲೆ ಹರಿಯಾಣ ವಿಧಾನಸಭೆ ಚುನಾವಣೆ ಮುಂದೂಡಿಕೆ. ಅಕ್ಟೋಬರ್ ಒಂದರ ಬದಲಾಗಿ ಐದರಂದು ಮತದಾನ ಎಂದ ಚುನಾವಣಾ ಆಯೋಗ. ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮತ್ತೊಂದು ಪದಕ. ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಕಂಚು. ಮಧ್ಯಪ್ರದೇಶದ ರುಬಿನಾ ಫ್ರಾನ್ಸಿಸ್ ಸಾಧನೆ.